Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ನೀವು ನಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ಅಂತಲೇ ನಾನು ಒಂದು ಸೂಪರ್ ಆಗಿರುವಂತಹ ಒಂದು ಹೋಮ್ ಮೇಡ್ನ ತಂದಿದ್ದೀನಿ, ಅಂದರೆ ಒಂದು ಟಿಪ್ಸ್ನ ತಂದಿದ್ದೀನಿ. ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿರಬೇಕು. ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವೊಂದು ಟಾಪಿಕ್ಕು ಯಾವೊಂದು ವಿಷಯನ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಹೆಣ್ಣು ಮಕ್ಕಳು ಅಂದರೆ ನಮ್ಮ ಗೃಹಿಣಿಯರು ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿನ ನಾವು ಕಟ್ಟಾಕೊಂಡು ನಮ್ಮ ಮನೇಲೇ ಇರಿಸ್ಕೋಬೋದು. ಆ ರೀತಿ ಒಂದು ಸೂಪರ್ ಆಗಿರುವಂತಹ ಒಂದು ಟಾಪಿಕ್ನ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳುವಂತಹ ಈ 5 ಕೆಲಸನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಕೃಪೆಗೆ ನೀವು ಪಾತ್ರರಾಗಿ ಮಾತೆ ಮಹಾಲಕ್ಷ್ಮಿ ನಾರಾಯಣ ಸಮೇತರಾಗಿ ನಮ್ಮ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ, ನಮ್ಮ ಮನೇಲೇ ಇರ್ತಾರೆ ಅಂತ ಅನ್ನೋ ಒಂದು ಟಾಪಿಕ್ನೇ ನಾನು ನಿಮಗೋಸ್ಕರ ಇವತ್ತು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಈ ಒಂದು ಮಂತು ಕಾರ್ತಿಕ ಮಾಸ ಅಲ್ವಾ? ಈ ಕಾರ್ತಿಕ ಮಾಸದಲ್ಲಿ ಇವತ್ತು ಮೇನಾಗಿ ಕಾರ್ತಿಕ ಸೋಮವಾರ ಇದೆ ಅಲ್ವಾ? ಇವತ್ತು ಕಡೆ ಕಾರ್ತಿಕ ಸೋಮವಾರ ಇದೆ. ಈ ಇವತ್ತೊಂದು ದಿನ ಆಗಿರ್ಬೋದು, ಇಲ್ಲ ನೆಕ್ಸ್ಟು ಅಂದರೆ ಈ ಒಂದು ವಾರದಲ್ಲಿ ಮತ್ತೆ ನಿಮಗೆ ಕಾರ್ತಿಕ ಶುಕ್ರವಾರನೂ ಬರುತ್ತೆ ಅಲ್ವಾ? ಈ ಕಾರ್ತಿಕ ಶುಕ್ರವಾರದಲ್ಲಾಗಿರ್ಬೋದು, ಪ್ರತಿನಿತ್ಯ ಈ ಕಾರ್ತಿಕ ಸೋಮವಾರದಲ್ಲಿ ಅಂತಲೇ ಅಲ್ಲ, ಕಾರ್ತಿಕ ಶುಕ್ರವಾರದಲ್ಲಿ ಅಂತಲೇ ಅಲ್ಲ, ನಮ್ಮ ಗೃಹಿಣಿಯರು ಪ್ರತಿನಿತ್ಯ ಈ 5 ಕೆಲಸಗಳನ್ನ ನಾವು ಅಡುಗೆ ಮನೆಯಲ್ಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಪ್ರಸನ್ನಲಾಗಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮೇನಾಗಿ ಸತ್ಯನಾರಾಯಣ ಜೊತೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಒಬ್ಬರು ಸ್ವಾಮೀಜಿ ಹೇಳ್ಕೊಟ್ಟಿದ್ದಂತಹ ಈ ಒಂದು ಉಪಾಯ ಅಂತಲೂ ಸಹ ನಾವು ಹೇಳ್ಬೋದು. ಪ್ರತಿಯೊಬ್ಬರೂ ಅಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ, ದೇವಸ್ಥಾನಕ್ಕೆ ಹೋಗಿ ಒಬ್ಬರು ಸ್ವಾಮೀಜಿ ಹತ್ರ ನಾನು ಈ ಒಂದು ವಿಷಯನ ತಿಳ್ಕೊಂಬಂದಿದ್ದೀನಿ, ಅಂದರೆ ಈ ಒಂದು ಉಪಾಯನ ತಿಳ್ಕೊಂಡು ಬಂದಿದ್ದೀನಿ. ಅವರು ಎಷ್ಟೊಂದು ಜನಕ್ಕೆ ಈ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ಕೊಟ್ಟು ಅವರು ಕಣ್ಣಾರ, ಅಂದರೆ ಆ ಸ್ವಾಮೀಜಿ ಕಣ್ಣಾರ ಅವ್ರುಗಳ ಲೈಫಲ್ಲಿ ಬದಲಾವಣೆಗಳನ್ನ ನೋಡಿದಾರಂತೆ. ಅಂದರೆ ಹಾಗಾಗಿ ಅವ್ರ ಹತ್ರ ಈ ಒಂದು ಟಿಪ್ಸ್ನ, ಅಂದರೆ ನಮ್ಮ ಗೃಹಿಣಿಯರು ಅಡುಗೆ ಮನೆಯಲ್ಲಿ ಈ 5 ಕೆಲಸಗಳನ್ನ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮಾತೆ ಮಹಾಲಕ್ಷ್ಮಿ ನಾರಾಯಣ ಸಮೇತರಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತ ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಸ್ವಾಮೀಜಿ ಅಂತಂದರೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ನೋಡಿ, ಅವ್ರ ಹತ್ರ ನಾನು ಕೇಳಿಕೊಂಡು ತಿಳ್ಕೊಂಡು ಬಂದಿರುವಂತಹ ಇದು ಒಂದು ಸೂಪರ್ ಹಿಟ್ ಆಗಿರುವಂತಹ ಒಂದು ಟಿಪ್ಸ್ ಅಂತ ನಾವು ಹೇಳ್ಬೋದು. ಅವರು ಹೇಳಿದ್ದಾರೆ ಅಂತಂದಮೇಲೆ ಅದು ಸುಳ್ಳಾಗುತ್ತಾ? ಖಂಡಿತ ಇಲ್ಲ ಅಲ್ವಾ ಫ್ರೆಂಡ್ಸ್. ಹಾಗಾದರೆ ನಾವು ಅದನ್ನು ಯಾವ ರೀತಿ ಮಾಡ್ಕೋಬೋದು ಅಂದರೆ ನಮ್ಮ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಯಾವ್ದನ್ನ ನಾವು 5 ಕೆಲಸ, ಯಾವುದು 5 ಕೆಲಸ, ಈ 5 ಕೆಲಸನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿನ ಯಾವ ರೀತಿ ನಾವು ಪ್ರಸನ್ನನಾಗಿ ಮಾಡಿಕೊಂಡು ನಮ್ಮ ಮನೆಯಲ್ಲಿ ನಾರಾಯಣ ಜೊತೆ ನಮ್ಮ ಮನೆಯಲ್ಲೇ ಇರುವಾಗೆ ಮಾಡ್ಕೋಬೋದು ಅನ್ನೋ ಟಾಪಿಕ್ನ ನಾವು ಇವತ್ತು ತಂದಿದ್ದೀವಲ್ವ. ಹಾಗಾಗಿ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಒಂದು ವಿಡಿಯೋಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಸುಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕನೂ ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಆ 5 ಕೆಲಸಗಳು ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಇವತ್ತು ಕಾರ್ತಿಕ ಸೋಮವಾರ ಅಲ್ವಾ? ಕಾರ್ತಿಕ ಸೋಮವಾರ ಅಂತಂದರೆ ಸಾಯಂಕಾಲ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನಾವು ಮಾತೆ ಮಹಾಲಕ್ಷ್ಮಿ ನಾರಾಯಣ ಪೂಜೆನೂ ಸಹ ಮಾಡಿ ಅವ್ರಿಗೆ ನೈವೇದ್ಯಗಳನ್ನೆಲ್ಲ ಮಾಡಿಟ್ಟು ನಾನು ತುಪ್ಪದ ದೀಪವನ್ನು ಹಚ್ಚುತ್ತೀವಿ. ಜೊತೆಗೆ ನಮ್ಮ ಮೇನ್ ಡೋರ್ ಹತ್ರನೂ ಸಹ ನಾವು ತುಪ್ಪದ ದೀಪನೂ ಸಹ ಹಚ್ಚುತ್ತೀವಲ್ವ. ಆ ಟೈಮಲ್ಲಿ ನೀವು ಈ ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಕೆಲಸ ಅಂತ ಅಲ್ಲ, ಈಗ ನಾನು ಹೇಳ್ಕೊಡುವಂತಹ ಈ ಒಂದು 5 ಕೆಲಸಗಳನ್ನ ನೀವು ಪ್ರತಿನಿತ್ಯ ಗೃಹಿಣಿಯರು ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಪ್ರತಿನಿತ್ಯ ಇದನ್ನ ನೀವು ಮಾಡಲೇಬೇಕು, ಆ ರೀತಿ ಅಭ್ಯಾಸ ಮಾಡ್ಕೊಬಿಡಿ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಅದರಲ್ಲಿ ಮೊದಲನೇ ಟಿಪ್ ಬಂದು ಏನು ಅಂತ ಕೇಳೋದಾದರೆ, ನೀವು ನಮ್ಮ ಗೃಹಿಣಿಯರು ಈಗ ಸಾಮಾನ್ಯವಾಗಿ ಮೊದಲನೇ ಟಿಪ್ ಬಂದು ಸಾಮಾನ್ಯವಾಗಿ ಫ್ರೆಂಡ್ಸ್, ಈಗ ನಮ್ಮ ಗೃಹಿಣಿಯರು ಅಂತ ಅಂದಮೇಲೆ ನಮ್ಮ ಮನೇಲಿರುವಂತಹ ಹೆಣ್ಮಕ್ಳು ಅವರು ಹೊರಗಡೆ ಹೋಗಿ ದುಡಿತಾ ಇರ್ತಾರೆ, ಅಂದರೆ ಒಂದು ಜಾಬ್ ಮಾಡ್ತಾ ಇರ್ತಾರೆ. ಮತ್ತು ಜೆಂಟ್ಸು ಸಹ ಹೋಗಿ ಹೊರಗಡೆ ದುಡಿತಾ ಇರ್ತಾರೆ, ಜಾಬ್ ಮಾಡ್ತಾ ಇರ್ತಾರೆ. ಮನೇಲಿ ಅಡುಗೆ ಮಾಡೋಕ್ಕಾದ್ರೂ ಆಗಿರ್ಬೋದು, ತಿಂಡಿ ಮಾಡೋಕ್ಕಾಗಿರ್ಬೋದು, ಅವ್ರಿಗೆ ಟೈಮೇ ಇರಲ್ಲ ಅಲ್ವಾ. ಆದರೂ ಸಹ ಅವರು ಹೇಗೋ ಮಾಡಿಕೊಂಡು ಒದ್ದಾಡಿಕೊಂಡು ಬಂದು, ಅಂದರೆ ನಮ್ಮ ಹೆಣ್ಮಕ್ಳು ಮನೆಗೆ ಬಂದು ಅಡುಗೆನ ಮಾಡ್ತೀವಿ ಅಲ್ವಾ. ಆದರೂ ಸಹ ಕೆಲವೊಂದು ಟೈಮ್ಗಳಲ್ಲಿ ಮಾಡೋಕ್ಕೆ ಆಗದೇ ಇರುವಂತಹ ಸಂದರ್ಭಗಳಲ್ಲಿ ನಾವೇನು ಮಾಡ್ತೀವಿ, ಹೊರಗಡೆಯಿಂದ ಹೋಟೆಲ್ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಮಾಲ್ಗೆ ಹೋಗೋದಾಗಿರ್ಬೋದು, ಇಲ್ಲ ಹೋಟೆಲ್ಗೆ ಹೋಗಿ ತಿನ್ಕೊಂಡು ಬರೋದಾಗಿರ್ಬೋದು, ಇಲ್ಲ ಹೋಟೆಲಿಂದ ಮನೆಗೇ ಅದನ್ನ ಪಾರ್ಸಲ್ ಮಾಡಿಸ್ಕೊಂಡು ಊಟ ತಗೊಂಡು ಬಂದು ಊಟ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾಯಿರ್ತೀವಿ. ಆದರೆ ಈ ರೀತಿ ಮಾಡೋದು ನಿಮ್ಮ ಅನುಕೂಲಕ್ಕೆ ಒಳ್ಳೆಯದೇ. ಆದರೆ ಈ ರೀತಿ ನಾವು ಯಾವಾಗ ಮಾಡ್ತೀವಿ ಆಗಲೇ ಅಂತೆ ಮಾತೆ ಮಹಾಲಕ್ಷ್ಮಿಗೆ ಕೋಪ ಬರೋದು. ಮೇನಾಗಿ ನಮ್ಮ ಸಂಸಾರಸ್ಥರ ಮನೆಗಳಲ್ಲಿ ಮತ್ತು ನಮ್ಮ ಗೃಹಿಣಿಯರು ಮುಖ್ಯವಾಗಿ ಮನೆಯಲ್ಲಿ ದೀಪ ಅಂದರೆ ಗ್ಯಾಸ್ ಹಚ್ಚಿ ನಾವು ಅಡುಗೆ ಮಾಡಲೇಬೇಕಂತೆ. ಈ ರೀತಿ ಮಾಡ್ಕೊಂಡು ಬರೋದ್ರಿಂದಲೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಅಕಸ್ಮಾತ್ ಈಗ ನಾವು ಈಗ ಗಂಡ ಹೆಂಡತಿ ಇಬ್ಬರು ದುಡಿತಾ ಇದ್ದೀವಿ, ಹೊರಗಡೆ ಹೋಗಿ ತಿನ್ಕೊಬರ್ತೀವಿ, ಮನೆಗೆ ಬಂದು ಮಾಡೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಫ್ರೀ ಅಂದರೆ ಕೆಲಸದ ಒತ್ತಡದಿಂದಾಗಿ ನಮಗೆ ಫ್ರೀ ಇರಲ್ಲ, ನಾವು ತುಂಬ ಬ್ಯುಸಿಯಾಗಿರ್ತೀವಿ, ಬಂದು ಮಾಡ್ಕೊಂಡು ಊಟ ಮಾಡುವಷ್ಟು ಟೈಮು ನಮಗಿಲ್ಲ ಅಂತ ಅಂದಾಗ ನೀವು ಏನು ಮಾಡ್ಕೊಂಡು ಬನ್ನಿ, ಹೊರಗಡೆನೇ ಹೋಗಿ ನೀವು ಊಟ ಎಲ್ಲ ಮಾಡ್ಕೊಂಡು ಬನ್ನಿ. ಆದರೂ ಸಹ ಮನೆಗೆ ಬಂದ ಮೇಲೆ ನೀವು ಪ್ರತಿನಿತ್ಯ ನೋಡಿ, ನಾನಿಲ್ಲಿ ನಿಮಗೆ ಏನು ತೋರಿಸ್ತಾ ಇದ್ದೀನಿ, ಬೇಳೆನ ತೋರಿಸ್ತಾ ಇದ್ದೀನಿ. ಈ ಬೇಳೆನ ನೀವು ಯೂಸ್ ಮಾಡಿಕೊಂಡು ಫ್ರೆಂಡ್ಸ್, ಈ ಬೇಳೆನ ಯೂಸ್ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ನೀವು ರೈಸ್ ಮಾಡ್ತೀರೋ ಇಲ್ಲ ಇನ್ನೊಂದು ಏನಾದ್ರು ಮಾಡ್ತೀರೋ ಇಲ್ಲ ಇನ್ನೊಂದು ಏನಾದ್ರು ತಿಂಡಿ ಅಡುಗೆ ಏನಾದ್ರು ಮಾಡ್ತೀರೋ ಅದು ಸೆಕೆಂಡ್ರಿ. ಆದರೆ ಮೇನಾಗಿ ನೀವು ಹೊರಗಡೆ ಹೋಗಿ ತಿನ್ಕೊಂಡು ಬಂದ್ರೂ ಸಹ ನೀವು ಮುಖ್ಯವಾಗಿ ನಮ್ಮ ಗೃಹಿಣಿಯರು ಈ ಬೇಳೆಯಿಂದ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಸಾಂಬಾರಾಗಿರ್ಬೋದು, ಇಲ್ಲ ಒಂದು ಪಲ್ಯ ಆಗಿರ್ಬೋದು, ಇಲ್ಲ ಸ್ವಲ್ಪನೇ ಒಂದು ಇಷ್ಟೇ ಇಷ್ಟು ಬೇಳೆನ ತೆಗೆದುಕೊಳ್ಳಿ, ಇಷ್ಟೇ ಇಷ್ಟೇ ಸಾಕು, ಜಾಸ್ತಿ ಬೇಡ. ಸ್ವಲ್ಪನೇ ತಗೊಂಡು ಒಂದು ಪಲ್ಯ ಆಗಿರ್ಬೋದು, ಸಾಂಬಾರಾಗಿರ್ಬೋದು, ಇಲ್ಲ ಬೇಳೆಯಿಂದ ದಾಲ್ ಅಂತೆಲ್ಲ ನಾವು ಮಾಡ್ತೀವಿ ನೋಡಿ, ಅದಾಗಿರ್ಬೋದು. ಇಷ್ಟು ಈ ಮೂರಲ್ಲಿ ನೀವು ಒಂದು ಐಟಮ್ ಆದ್ರೂ ಸಹ ನೀವು ಮಾಡಬೇಕಾಗುತ್ತೆ. ಮಾಡಿ ನೀವು ಸ್ವಲ್ಪನಾದರೂ ಅದು ಟೇಸ್ಟ್ಗೆ ಅಂತ ಹೇಳಿ ನೀವು ತಿನ್ಕೊಂಡು ಮಲಗಬೇಕಾಗುತ್ತಂತೆ. ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಸ್ಬೇಕು ಅಂತಂದರೆ ಸಾಮಾನ್ಯವಾಗಿ ನಿಮಗೆ ಗೊತ್ತಿರೋ ವಿಷಯನೇ. ಅಂದರೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಒಲೆನ ನಾವು ಎಷ್ಟು ಉರಿಸ್ತೀವಿ ಅಷ್ಟು ಮಾತೆ ಮಹಾಲಕ್ಷ್ಮಿಗೆ ನಮ್ಮ ಮನೆಗೆ ಬಂದು ಪ್ರಸನ್ನ ಆಗ್ತಾಳೆ. ಮತ್ತು ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಹೆಚ್ಚುತ್ತೆ. ಮತ್ತು ಇನ್ನೊಂದಿನ ಹಳೇ ಕಾಲದಲ್ಲಿ ಫ್ರೆಂಡ್ಸ್, ನಮ್ಮ ಈಗಿನ ಜನ್ರೇಷನಲ್ಲಿ ಸಾಮಾನ್ಯವಾಗಿ ನಾವು ಜಾಬ್ಗೆಲ್ಲ ಹೋಗ್ತೀವಿ ಅಂತ ಅಂದಾಗ ನಮಗೆ ಮಾಡ್ಕೊಂಡು ತಿನ್ನುವಷ್ಟು ಟೈಮ್ ಇರಲ್ಲ ಅಲ್ವಾ? ಅಲ್ಲೇ ಅಲ್ಲೇ ಟಯರ್ಡಾಗಿ ಬಂದಿರ್ತೀವಿ. ಆದರೆ ಹಿಂದಿನ ಕಾಲದಲ್ಲಿ ಅವ್ರು ಎಷ್ಟೇ ಕೆಲಸ ಮಾಡಿದ್ರು, ಅವ್ರು ಎಷ್ಟೇ ಇದು ಮಾಡಿದ್ರು, ಅವರು ಮನೆಯಲ್ಲಿ ಅಡುಗೆ ಮಾಡೋದನ್ನ ಮಾತ್ರ ಅವರು ತಪ್ಪಿಸ್ತಾ ಇರಲಿಲ್ವಂತೆ. ಪ್ರತಿನಿತ್ಯ ಒಲೆ ಹಚ್ಚುತ್ತಾನೆ ಇದ್ರಂತೆ. ಒಲೆ ಹಚ್ಚಿ ಅಡುಗೆ ಮಾಡಿ ಊಟ ಮಾಡ್ತಾ ಇದ್ದಿದ್ದಕ್ಕೇ ಅಂತೆ ಅವರು ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಒಂದು ಸುಖಕರವಾದಂತಹ ಜೀವನನ ಮಾಡ್ತಾ ಇದ್ದಿದ್ದು. ಹಾಗಾಗಿ ಇವತ್ತು ನಾನು ಹೇಳ್ತಾ ಇರುವಂತಹ ಈ ಒಂದು ಟಿಪ್ಸು ಹೆಣ್ಣು ಮಕ್ಕಳಿಗೆ ತುಂಬ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನಮ್ಮ ಹೊರಗಡೆ ಹೋಗಿ ತಿನ್ಕೊಂಡು ಬಂದ್ರೂ ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಬಂದ ತಕ್ಷಣ ನಾವು ತಿಂತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ. ಫಸ್ಟು ನಾವು ಬೇಳೆನ ತಗೊಂಡು ನಾವು ಒಂದು ಸಾಂಬಾರಾಗಿರ್ಬೋದು, ದಾಲ್ ಆಗಿರ್ಬೋದು, ಇಲ್ಲ ಒಂದು ಏನಾದ್ರು ಒಂದು ಪಲ್ಯ ಆಗಿರ್ಬೋದು. ಸೊ ಜಾಸ್ತಿ ಮಾಡೋದು ಬೇಡ, ಸ್ವಲ್ಪನೇ ಮಾಡಿಕೊಂಡು ಸ್ವಲ್ಪ ಅಂದರೆ ನಾವು ಊಟ ಮಾಡಿದ್ದೀವಿ, ಮನೆಯಲ್ಲಿ ಊಟ ಮಾಡಿದ್ದೀವಿ ಅನ್ನೋ ಲೆಕ್ಕಕ್ಕೆ ನಾವು ಅದನ್ನ ಮಾಡಿಕೊಂಡು ಊಟ ಮಾಡಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮಾತೆ ಮಹಾಲಕ್ಷ್ಮಿಗೆ ಪ್ರಸನ್ನಳಾಗ್ತಾರಂತೆ. ಮಾತೆ ಮಹಾಲಕ್ಷ್ಮಿ ಪ್ರಸನ್ನಳಾಗಿ ಮಾತೆ ಮಹಾಲಕ್ಷ್ಮಿ ನಾರಾಯಣನ ಜೊತೆಯಲ್ಲಿ ನಮ್ಮ ಮನೆಗೆ ಬಂದು ನೆಲೆಸ್ತಾರಂತೆ ಫ್ರೆಂಡ್ಸ್. ನೋಡಿ ಎಷ್ಟು ಒಳ್ಳೆ ಟಿಪ್ ಅಲ್ವಾ? ಹೌದು, ಆದಷ್ಟು ನಮ್ಮ ಹೆಣ್ಮಕ್ಳು ಎಷ್ಟೇ ದುಡೀಲಿ ಫ್ರೆಂಡ್ಸ್, ಎಷ್ಟೇ ದುಡೀಲಿ, ನಾವು ಏನೇ ಮಾಡಲಿ, ಎಷ್ಟೇ ಸಂಪಾದನೆ ಮಾಡಲಿ, ಆದರೆ ಆದಷ್ಟು ನಾವು ಹೊರ್ಗಡೆ ಊಟ ಮಾಡೋದನ್ನ ಮೊದಲು ಬಿಡಬೇಕು. ಹೊರಗಡೆ ಊಟ ಮಾಡಿದಷ್ಟು ದಾರಿದ್ರ್ಯತೆ ಅನ್ನೋದು ಬರುತ್ತೆ ಅಲ್ವಾ? ನಾವು ಎಷ್ಟೇ ಟಯರ್ ಆಗಿರಲಿ, ನಮ್ಮ ಕೈಲಿ ಆಗಲ್ಲ ಅಂತಂದ್ರೂ ಗಂಡ ಹೆಂಡತಿ ಇಬ್ಬರೂ ಸೇರಿ ಒಂದು ರುಚಿಕರವಾದಂತಹ ಒಂದು ಊಟನ ಮನೇಲೇ ಮಾಡ್ಕೊಂಡು ಊಟ ಮಾಡೋದ್ರಿಂದ ನಮ್ಮ ಹೊಟ್ಟೆನೂ ತುಂಬುತ್ತೆ, ಹಣನೂ ಸೇವ್ ಆಗುತ್ತೆ. ಜೊತೆ ಮಾತೆ ಮಹಾಲಕ್ಷ್ಮಿ ಸಂತೃಪ್ತಳಾಗಿ ಪ್ರಸನ್ನಳಾಗಿ ನಾರಾಯಣ ಜೊತೆ ಬಂದು ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ ಅಲ್ವಾ ಇದು? ಹೌದು. ನೆಕ್ಸ್ಟ್ ಬಂದು ಹಾಂ ಫ್ರೆಂಡ್ಸ್, ಎರಡನೇ ಟಿಪ್ ಬಂದು ನೋಡಿ, ಇದು ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಇವರು ದೋಸೆದು ತವಾ ತಗೊಬಂದು ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೋಬೇಡಿ. ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ದೋಸೆ ತವಾ, ಮತ್ತು ನಾನಿಲ್ಲಿ ಹಾಲನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಏನಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಎರಡನೇ ಟಿಪ್ಪಲ್ಲಿ ನಮಗೆ ದೋಸೆ ಮಾಡೋಕ್ಕೆ ಬೇಕಾಗಿರುವಂಥದ್ದು ಯಾವ್ದು ಹೇಳಿ? ತವಾ ಅಲ್ವಾ? ನಾವು ಈ ಹಾಲನ್ನ ನಾವು ಯಾರಿಗೆ ಹೋಲಿಸ್ತೀವಿ? ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಹಾಲು, ಮೊಸರು, ತುಪ್ಪ ಎಲ್ಲವನ್ನು ಸಹ ಮಾತೆಗೆ ಪ್ರಿಯವಾದಂತಹ ಒಂದು ವಸ್ತುಗಳು. ಮಾತೆ ಮಹಾಲಕ್ಷ್ಮಿ ಇದಿದ್ರೇ ಪ್ರಸನ್ನಳಾಗೋದು ಅಂತ ಅನ್ನೋದು ಆಲ್ರೆಡಿ ನಿಮ್ಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು. ಈಗ ನಾವು ಮನೆಯಲ್ಲಿ ದೋಸೆ ಇಡ್ಲಿಗಳೆಲ್ಲ ಮಾಡ್ತಾ ಇರ್ತೀವಲ್ವ? ದೋಸೆ ಇಡ್ಲಿ ಮಾಡೋಕ್ಕೆ ಮುಂಚೆ ನಾವೇನು ಮಾಡ್ತೀವಿ?
ಗ್ಯಾಸ್ ಆನ್ ಮಾಡ್ಕೋತೀವಿ. ಗ್ಯಾಸ್ ಆನ್ ಮಾಡಿಕೊಂಡು ನಾವು ಜೋರಾಗಿ ತಿರುಗಿಸ್ಬಿಡ್ತೀವಿ. ಆದರೆ ನಾವು ಮಾಡುವಂತಹ ಮೊದಲನೇ ತಪ್ಪು ಅದನ್ನೇ. ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಣುಮಕ್ಕಳು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಇದರಲ್ಲೆಲ್ಲ ಗಮನ ಇಟ್ಟು ಲುಕಾವಹಿಸಿ ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಾವು ಪ್ರಸನ್ನನಾಗಿ ಮಾಡ್ಕೋಬೋದು ಅಂತ ಹೇಳ್ಬೋದು. ನೋಡಿ, ಫಸ್ಟು ನಾವು ಗ್ಯಾಸ್ ಮೇಲೆ ತವಾನ ಇಡ್ತೀವಿ. ತವಾ ಇಟ್ಮೇಲೆ ನಾವು ಫುಲ್ಲು ಗ್ಯಾಸ್ನ ತಿರುಗ್ಸೋಕೆ ಹೋಗ್ಬಾರ್ದು, ಲೋ ಫ್ಲೇಮಲ್ಲೇ ತಿರುಗಿಸ್ಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ತಿರುಗಿಸಿದ ಮೇಲೆ ಸ್ವಲ್ಪ ಹಂಚು ಕಾದಾಗ ನಾವೇನು ಮಾಡ್ತೀವಿ, ದೋಸೆ ಆಗಿರ್ಬೋದು, ಇಲ್ಲ ಇಡ್ಲಿ, ಸಾರಿ ದೋಸೆ ಆಗಿರ್ಬೋದು, ಇಲ್ಲ ರೊಟ್ಟಿ ಆಗಿರ್ಬೋದು, ಇಲ್ಲ ಚಪಾತಿ ಆಗಿರ್ಬೋದು ಹಾಕ್ತೀವಿ ಅಲ್ವಾ. ಅದು ಮಾಡೋಕ್ಕೆ ಮುಂಚೆ ನಾವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಬೆಚ್ಚಗೆ ಕಾದಿದ್ರೆ ಸಾಕು. ಅದು ಆ ಕಾದಿದ ನಂತರ ನೀವು ಈ ರೀತಿ ಸ್ವಲ್ಪ ಒಂದು ನೋಡಿ, ಈ ರೀತಿ ನೋಡಿ, ಈ ರೀತಿ ಒಂದು ಹನಿ ಹಾಲನ್ನ ನೀವು ಹಾಕಬೇಕಾಗುತ್ತೆ. ಈ ರೀತಿ ಒಂದು ಹನಿ ಹಾಲನ್ನ ಹಾಕಿ ನೆಕ್ಸ್ಟ್ ಇದಕ್ಕೆ ನೀವು ಸ್ವಲ್ಪ ನೀರನ್ನು ಈ ರೀತಿ ಒಂದು ಹನಿ ಆ ನೀರನ್ನು ಸಹ ನೀವು ಹಾಕಬೇಕಾಗುತ್ತೆ. ಈ ರೀತಿ ಮಾಡಿ ನೀವು ನೆಕ್ಸ್ಟ್ ಒಂದು ಚೆನ್ನಾಗಿರುವಂತಹ ಒಂದು ಟವಲ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಬಟ್ಟೆ ಆಗಿರ್ಬೋದು, ಅಂದರೆ ವಾಶ್ ಮಾಡಿರುವಂಥ ಬಟ್ಟೆ ಆಗಿರ್ಬೋದು, ಅದನ್ನ ತಗೊಂಡು ನೀವು ಇದನ್ನ ಒರೆಸ್ಬೇಕಾಗುತ್ತೆ. ಒರೆಸಿದ ನಂತರ ನೀವು ಆಮೇಲೆ ನೀವು ದೋಸೆನಾದ್ರು ಮಾಡ್ಕೋಬೋದು, ಇಲ್ಲ ರೊಟ್ಟಿನಾದ್ರು ಮಾಡ್ಕೋಬೋದು, ಇಲ್ಲ ನಿಮಗೆ ಬೇಕಾದಂತಹ ಒಂದು ಚಪಾತಿಯನ್ನಾದರೂ ಮಾಡ್ಕೋಬೋದು. ಈ ನೋಡಿ, ಈ ರೀತಿ ಒರೆಸ್ಬಿಟ್ಟು ಒಂದು ಚೆನ್ನಾಗಿರೋ ಬಟ್ಟೆಲಿ ಒರೆಸ್ಬಿಟ್ಟು ನೀವು ಈ ಮೂರಲ್ಲಿ ಯಾವುದಾದ್ರೂ ಬೇಕಾದ್ರೂ ನೀವು ಮಾಡ್ಕೋಬೋದು. ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಕ್ಕೆ ಈ ಒಂದು ಇದು ತುಂಬ ಮುಖ್ಯವಾದ ಕಾರಣ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಈಗ ನಮ್ಮ ಗೃಹಿಣಿಯರಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಅಂದರೆ ಗಂಡಸರಾರು ಆಗಿರ್ಬೋದು, ಗೃಹಿಣಿಯರಾಗಿರ್ಬೋದು, ಯಾವ್ದಾದ್ರು ಒಂದು ಕೆಲಸ ಮಾಡ್ತಾ ಇರ್ತಾರೆ ಅಲ್ವಾ, ಆ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಬರದೇ ಇರುವಂತೆ ಇದು ತಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈಗ ನೀವು ಯಾವ್ದಾದ್ರು ಒಂದು ಕೆಲಸ ಕೈ ಹಾಕಿರ್ತೀರಾ, ಇಲ್ಲ ನಿಮ್ಮ ಹಸ್ಬೆಂಡ್ ಯಾರಾದ್ರು ಕೆಲಸ ಕೈ ಹಾಕಿರ್ತಾರೆ, ಅದರಲ್ಲಿ ವಿಘ್ನ ಬರದೇ ಇರೋ ಹಾಗೆ ಅದು ಸರಾಗವಾಗಿ ಈಸಿಯಾಗಿ ಅದು ಆ ಕೆಲಸ ಆಗುವ ಹಾಗೆ, ಅದರಲ್ಲಿ ಯಾವ ವಿಘ್ನನೂ ಬರ್ದೇ ಸರಾಗವಾಗಿ ಆಗುವ ಹಾಗೆ ಈ ಒಂದು ಮೆಥಡು ತುಂಬ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ನಮ್ಮ ಹೆಣ್ಣುಮಕ್ಕಳು ಈ ರೀತಿಯೂ ಸಹ ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಾವು ಮನೇಲೇ ಇಡ್ಸ್ಕೊಬೋದು ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಮೂರನೇದಾಗಿ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ ಹಾಲು ಮತ್ತು ಇಲ್ಲಿ ಮೊಸರನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ. ಈ ಹಾಲು ಮತ್ತು ಮೊಸರನ್ನ ನಾವು ಯಾರಿಗೆ ಹೋಲಿಸ್ತೀವಿ? ಮಾತೆ ಮಹಾಲಕ್ಷ್ಮಿಗೆ ನಾವು ಹೋಲಿಸ್ತೀವಿ ಅಲ್ವಾ. ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದ್ಮೇಲೆ ನಮಗೆ ಇದು ತುಂಬ ತುಂಬಾ ಮಾತೆ ಮಹಾಲಕ್ಷ್ಮಿ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ನಾವು ಹೇಳ್ಬೋದು. ಯಾರ ಮನೆಯಲ್ಲಿ ಹಾಲು ಮತ್ತು ಮೊಸರು ಪ್ರತಿನಿತ್ಯ ಎನಿ ಟೈಮ್ ಇರುತ್ತೋ ಅವ್ರ ಮನೆಯಲ್ಲಿ ಹಣದ ಕೊರತೆ ಬರಲ್ಲ. ಮತ್ತು ಮಾತೆ ಮಹಾಲಕ್ಷ್ಮಿ ಅವ್ರ ಮನೇಲಿ ನೆಲೆಸಿರ್ತಾರೆ ಅಂತ ಅನ್ನೋದು ಸಹ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಹೌದು ಫ್ರೆಂಡ್ಸ್, ನೋಡಿ, ಈ ಹಾಲು ಮತ್ತು ಮೊಸರನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಮಾತೆ ಮಹಾಲಕ್ಷ್ಮಿನ ಮನೇಲಿ ಬರ್ಸ್ಕೋಬೋದು ಅಂತ ಅನ್ನೋದಕ್ಕೆ ನಾನು ಇವತ್ತಿನ ದಿನ ಇದೊಂದು ಮೂರನೇ ಟಿಪ್ಪಲ್ಲಿ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಮ್ಮ ಮನೇಲಿ ಬೆಳಿಗ್ಗೆ ಆಯಿತು ಅಂತಂದರೆ ಹಾಲು ಮೊಸರನ್ನ ತಗೊಬರೋದು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದು ಗೊತ್ತಿರೋ ವಿಷಯನೇ ಅಲ್ವಾ.
ಬೆಳಿಗ್ಗೆ ಎದ್ದ ತಕ್ಷಣ ನೀವು ಲೇಡೀಸೇ ಹೋಗ್ತೀರೋ ಇಲ್ಲ ಜೆಂಟ್ಸ್ ಹೋಗ್ತಾರೋ ಅದು ಸೆಕೆಂಡ್ರಿ. ಮನೆ ಅಂಗಡಿಗೆ ಹೋಗಿ ಯಾರು ಬೇಕಾದ್ರೂ ಹೋಗ್ಬೋದು. ಇಲ್ಲ ನಿಮ್ಮ ಮಕ್ಕಳೇ ಹೋಗ್ತಾರೋ, ಇಲ್ಲ ನಿಮ್ಮ ಹಸ್ಬೆಂಡೇ ಹೋಗ್ತಾರೋ, ಇಲ್ಲ ನಿಮ್ಮ ಮನೆಯಲ್ಲಿ ಈಗ ತಾತ ಅಜ್ಜಿ, ಇಲ್ಲ ನಿಮ್ಮ ಮಾವ ಅತ್ತೆ ಯಾರು ಇರ್ತಾರೆ ಅವ್ರು ಯಾರು ಹೋಗಿ ಅಂಗಡಿಗೆ ಹೋಗಿ ಹಾಲನ್ನ ತೊಗೊಬರ್ತಾರೋ ಅವ್ರು ತಂದಂತಹ ಹಾಲನ್ನ ಸ್ಟ್ರೈಟ್ ತೊಗೊಬಂದು ನಿಮ್ಮ ಫ್ರಿಜ್ಜಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಅಡುಗೆ ಮನೇಲಾಗಿರ್ಬೋದು, ಇಲ್ಲ ಗ್ಯಾಸಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ನಾವು ಕಾಫಿ ಮಾಡ್ತೀವಿ ಅಂತ ಹೇಳಿ ಹಾಲನ್ನ ಇಟ್ಟು ಗ್ಯಾಸ್ ಆನ್ ಮಾಡೋ ತನಕ ನೀವು ಬಿಡೋಕೆ ಹೋಗ್ಬಾರ್ದು. ಅಂದರೆ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಗೃಹಿಣಿಯರು ಬಿಡೋಕೆ ಹೋಗ್ಬಾರ್ದು. ನಾವು ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಕೆಲಸ ಏನು ಹೇಳಿ, ಅವರು ಅಂಗಡಿಗೆ ಹೋಗಿ ಹಾಲನ್ನ ತಂದರು ಅಂತ ಅಂದ ತಕ್ಷಣವೇ ನಾವು ನಮ್ಮ ಮನೆಯ ಮೇನ್ ಡೋರ್ ಹತ್ರನೇ ಹೋಗಿ ನಾವು ಅವ್ರ ಕೈಯಿಂದ ನಾವು ಗೃಹಿಣಿಯರು, ನಾವು ಹೆಣ್ಣುಮಕ್ಳು, ನಾವು ಹೆಣ್ಣುಮಕ್ಕಳು, ನಾವು ಅವ್ರ ಕೈಯಿಂದ ಹಾಲನ್ನ ಈಸ್ಕೋಬೇಕಾಗುತ್ತೆ. ಹಾಲನ್ನ ಈಸ್ಕೊಂಡು ನಾವು ನೆಕ್ಸ್ಟು ತೊಗೊಂಡೋಗಿ ಅಡುಗೆ ಮನೇಲಿ ಇರ್ತೀವೋ, ನೆಕ್ಸ್ಟ್ ಕಾಫಿ ಮಾಡ್ಕೊಬಂದು ಕೊಡ್ತೀವೋ ಅದು ನೆಕ್ಸ್ಟು, ಅದನ್ನು ಬೇಕಾದ್ರೆ ನೀವು ನಿಧಾನವಾಗಿ ಮಾಡ್ಬೋದು. ಇಲ್ಲಿ ಮೇನ್ ಪಾಯಿಂಟ್ ಏನಂತಂದರೆ, ಮನೆ ಬಾಗಿಲಿಗೆ ತಂದಂತಹ ಹಾಲನ್ನ ನಾವು ಗೃಹಿಣಿಯರೇ ಕೈಯಿಂದ ಈಸ್ಕೋಬೇಕಾಗುತ್ತೆ. ಅಂದರೆ ಈಗ ಆಲ್ರೆಡಿ ಈಗ ನೀವು ಕೇಳ್ಬೋದು, ಈಗ ನಾವು ನಮಗೆ ಹಾಲವರು ಇದ್ದಾರೆ, ಹಾಲವರೇ ಬಂದು ಹಾಲು ಹಾಕ್ಬಿಟ್ಟು ಹೋಗ್ತಾರೆ ಮನೆ ಹತ್ರ ಅಂತ ಅಂದಾಗ ಅದನ್ನ ಹಾಲನ್ನ ಬೇಕಾದ್ರೆ ನೀವು ಯಾರ ಹತ್ರ ಅಂದರೆ ನಿಮ್ಮ ಮನೇಲಿ ಯಾರಾದರೂ ಹಾಲನ್ನ ಹಾಕಿಸ್ಕೊಳ್ಳಿ. ಆದರೆ ಒಂದು ಪಾತ್ರೆ ನೀವು ಹಾಲು ಹಾಕ್ಸ್ಕೊಂಡಿದ್ದು ನೆಕ್ಸ್ಟ್ ನೀವು ಅದನ್ನ ತೊಗೊಬಂದು ಅಡುಗೆ ಮನೆಗೆ ಇಡೋಕ್ಕೆ ಮುಂಚೆ ನೀವು ನಿಮ್ಮ ಮನೇಲಿ ಯಾರು ಈಸ್ಕೊಂಡಿರ್ತಾರಲ್ವ ಹಾಲನ್ನ, ಅದನ್ನ ಇಡೋಕ್ಕೆ ಮುಂಚೆ ನೀವು ಅದನ್ನು ನಿಮ್ಮ ಕೈಗೆ ಈಸ್ಕೊಬಿಡಿ. ಈಸ್ಕೊಂಡು ನೀವೇ ತೊಗೊಂಡೋಗಿ ಪ್ರತಿನಿತ್ಯ ಬೆಳಿಗ್ಗೆ ಅಡುಗೆ ಮನೆಯಲ್ಲಿ ಅದನ್ನ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಹಣದ ಕೊರತೆ ಅನ್ನೋದೇ ಬರಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಹೆಣ್ಣು ಮಕ್ಕಳನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಹೆಣ್ಣು ಮಕ್ಕಳನ್ನ ಮನೆಯಲ್ಲಿ ಗೃಹಿಣಿಯನ್ನ ನಾವು ಲಕ್ಷ್ಮೀ ಸ್ವರೂಪಳು, ಲಕ್ಷ್ಮೀ ದೇವತೆ, ಲಕ್ಷ್ಮಿ ಅಂದರೆ ಹೆಣ್ಣು ಮಕ್ಕಳನ್ನ ಮೇನಾಗಿ ನಾವು ಲಕ್ಷ್ಮಿಗೆ ಹೋಲಿಸ್ತೀವಲ್ವಾ. ಹಾಗಾಗಿ ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಣು ಮಕ್ಕಳು ಈ ಒಂದು ಕೆಲಸನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಹಣದ ಕೊರತೆನೇ ಬರಲ್ಲ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ನಮ್ಮ ಹೆಣ್ಣು ಮಕ್ಕಳನ್ನ ನಾವು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ ಅಲ್ವಾ. ಹೆಣ್ಣು ಮಕ್ಕಳನ್ನ ಮನೆಯಲ್ಲಿ ನೋಯಿಸಬಾರ್ದು, ಅವ್ರಿಗೆ ನೋಯಿಸಿದ್ರೆ ಅದು ಶಾಪವಾಗಿ ತಟ್ಟುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಹೆಣ್ಮಕ್ಳು ಕಣ್ಣಲ್ಲಿ ನೀರು ಹಾಕ್ಸ್ಬಾರ್ದು, ಹೆಣ್ಮಕ್ಳನ್ನ ನೋಯಿಸ್ಬಾರ್ದು, ಮತ್ತು ಹೆಣ್ಮಕ್ಳನ್ನ ಗೋಳಿಕೋಬಾರ್ದು ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ. ಈ ಕೆಲಸ ಈ ಇಷ್ಟನ್ನು ಹೆಣ್ಣು ಮಕ್ಕಳಿಗೆ ಯಾರು ಮಾಡ್ತಾರೋ ಅವ್ರಿಗೆ ಯಾವತ್ತೂ ಅವ್ರಿಗೆ ಒಳ್ಳೇದಾಗಲ್ಲ ಅನ್ನೋದು ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಯಾಕೆ ಅಂತಂದರೆ ಹೆಣ್ಣು ಮಕ್ಕಳನ್ನ ನಾವು ಲಕ್ಷ್ಮೀ ಸ್ವರೂಪರು, ಲಕ್ಷ್ಮೀ ಮಾತೆ ಅಂತ ನಾವು ಪರಿಗಣಿಸಿದ್ದೀವಿ ಅಲ್ವಾ. ಹಂಗಂತ ಅಂದಮೇಲೆ ನಾವು ಆ ಬಂದು ಮನೆ ಬಾಗಿಲಿಗೆ ಬಂದಂಥ ಹಾಲನ್ನ ನಾವು ಹೆಣ್ಮಕ್ಳೇ ತಗೊಂಡು ಈಸ್ಕೊಂಡು ತಗೊಂಡೋಗಿ ನಾವು ಅಡುಗೆ ಮನೇಲಿ ಇಡೋದ್ರಿಂದ ನೆಕ್ಸ್ಟ್ ನೀವು ಕಾಫಿನ ಯಾರು ಬೇಕಾದ್ರೂ ಮಾಡಲಿ. ಆದರೆ ಮೇನ್ ಪಾಯಿಂಟ್ ಏನಂದರೆ ಹಾಲನ್ನ ನಾವು ಹೆಣ್ಮಕ್ಳೇ ಈಸ್ಕೋಬೇಕಾಗುತ್ತೆ. ಹೆಣ್ಮಕ್ಳು ಈಸ್ಕೊಂಡು ತಗೊಂಡೋಗಿ ಅಡುಗೆ ಮನೇಲಿ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸಂತೃಪ್ತಳಾಗಿ ನಮ್ಮ ಮನೆಯಲ್ಲಿ ನಾರಾಯಣ ಜೊತೆ ನಿಲ್ಲಿಸ್ತಾರೆ ಅಂತಲೂ ಸಹ ನಾವು ನಾವು ಹೇಳ್ಬೋದು. ಮತ್ತು ಇದರಿಂದ ಏನಾಗುತ್ತೆ ಅಂದರೆ ಹಣದ ಕೊರತೆನೇ ಬರಲ್ಲ ಮತ್ತು ಹಣ ಅಭಿವೃದ್ಧಿ ಹೊಂದುತ್ತೆ. ಮಾತೆ ಮಹಾಲಕ್ಷ್ಮಿಯ ನಮ್ಮ ಮನೆಗೆ ಬಂದು ನೆಲೆಸೋಕ್ಕೆ ಒಂದು ತುಂಬ ತುಂಬ ಕಾರಣವಾದಂಥದ್ದು ಇದೊಂದು ಅಂಶ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಮ್ಮ ಮನೆಯಲ್ಲಿ ಇದರಿಂದ ಸಿರಿ ಸಂಪತ್ತು ಹೆಚ್ಚಾಗುತ್ತೆ, ಹಣದ ಕೊರತೆನೇ ಬರಲ್ಲ, ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ನಾಲ್ಕನೇ ಟಿಪ್ ಬಂದು ಫ್ರೆಂಡ್ಸ್, ನಾಲ್ಕನೇ ಟಿಪ್ ಬಂದು ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಸಾಮಾನ್ಯವಾಗಿ ಈಗ ನಮ್ಮ ಮನೆಗಳಲ್ಲೆಲ್ಲ ನಾವು ಹೇಗಾಗ್ಬಿಟ್ಟಿದೆ ಅಂತಂದರೆ ಪ್ರತಿಯೊಬ್ಬರ ಮನೇಲೂ ಫ್ರಿಜ್ ಇದ್ದೇ ಇರುತ್ತೆ ಅಲ್ವಾ? ಆದರೆ ನಾವು ಫ್ರಿಜ್ನ ಯೂಸ್ ಮಾಡಬೇಡಿ ಅಂತ ನಾನೇನು ಹೇಳ್ತಾ ಇಲ್ಲ, ಯೂಸ್ ಮಾಡಿ. ಆದರೆ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಒಂದು ಮಣ್ಣಿನ ಮಡಕೆನ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನೀವು ಕೇಳ್ಬೋದು, ಏನಪ್ಪ ಮಣ್ಣಿನ ಮಡಕೆ ಇಟ್ಕೊಬಿಟ್ರೆ ಮಾತೆ ಮಹಾಲಕ್ಷ್ಮಿ ಬಂದು ನೆಲೆಸ್ಬಿಡ್ತಾರಾ ಅಂತ. ಹೌದು ಫ್ರೆಂಡ್ಸ್, ನಮ್ಮ ಮನೆಯ ಅಡಿಗೆ ಮನೆಯಲ್ಲಿ ಮೇನಾಗಿ ನೈಋತ್ಯ ಭಾಗದಲ್ಲಿ ನಾವು ಒಂದು ಮಣ್ಣಿನ ಮಡಕೆನ ಇಟ್ಕೊಂಡು ನಾವು ಪ್ರತಿದಿನ ನಾವು ಯಾವ ನೀರನ್ನ ಕುಡಿತೀವಿ, ಶುದ್ಧ ನೀರನ್ನ, ಆ ಶುದ್ಧ ನೀರನ್ನ ಆ ಮಣ್ಣಿನ ಮಡಕೆ ತುಂಬ ತುಂಬಿಸಿ ನಾವು ಪ್ರತಿನಿತ್ಯ ಅದನ್ನ ಬಳಸ್ಕೊಂಡು ಬರೋದ್ರಿಂದ ಆಗಿರ್ಬೋದು. ಮತ್ತು ಪ್ರತಿನಿತ್ಯ ಆ ನೀರನ್ನ ನಾವು ಅಂದರೆ ಮಣ್ಣಿನ ಮಡಕೆಯಲ್ಲಿ ಹಾಕಿದ್ದಂತಹ ನೀರನ್ನೇ ನಾವು ಕುಡಿಯೋದ್ರಿಂದ ಆಗಿರ್ಬೋದು, ಪ್ರತಿನಿತ್ಯ ಅದನ್ನ ಬಳಸೋದ್ರಿಂದ ಆಗಿರ್ಬೋದು, ಮಾತೆ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಅಂತಲೂ ನಾವು ಹೇಳ್ಬೋದು. ಮತ್ತು ಇನ್ನೊಂದೇನು ಅಂತಂದರೆ ನಮಗೇನಾದ್ರು ಪಿತೃಗಳ ದೋಷ ಇದ್ದರೆ ಅದು ಕಳೆಯುತ್ತೆ, ಮತ್ತು ಪಿತೃಗಳ ಆಶೀರ್ವಾದ ನಮಗೆ ಸಿಗುತ್ತೆ. ಮತ್ತು ಪಿತೃಗಳು ನಮ್ಮ ಮೇಲೆ ಏನಾದ್ರು ಮುನ್ಸ್ಕೊಂಡಿದ್ರೆ ಅವ್ರುಗಳು ತಮ್ಮ ಒಂದು ಮುನ್ಸತ್ವ ಅಂದರೆ ಮುನ್ಸ್ಕೊಂಡಿರ್ತಾರಲ್ವ, ಆ ಕೋಪನ ಕಡಿಮೆ ಮಾಡಿ ಪಿತೃಗಳ ದೋಷ ಇದ್ದರೆ ಕಳೆದು ಪಿತೃಗಳಿಂದಲೇ ನಮ್ಮ ಮನೇಲಿ ಒಂದು ಸಂತಾನ ಪ್ರಾಪ್ತಿ ಅನ್ನೋದು ಆಗುತ್ತೆ. ಮತ್ತು ನಮಗೆ ಹಣದ ಕೊರತೆಯೇ ಬರಲ್ಲ. ಮತ್ತು ಇನ್ನೊಂದು ಏನಂತಂದರೆ ಪಿತೃಗಳು ಹಣದ ಕೊರತೆ ಬರಲ್ಲ. ಮತ್ತು ಯಾವ್ದಾದ್ರು ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೆ ಪಿತೃಗಳು ಆ ಕೆಲಸ ಕಾರ್ಯದಲ್ಲಿ ವಿಘ್ನ ಏನಾದರೂ ಬರ್ತಾ ಇರ್ತಾರೆ ನೋಡಿ, ಅಂಥ ವಿಘ್ನಗಳನ್ನು ಸಹ ಪಿತೃಗಳು ಸದಾ ನಮ್ಮ ಜೊತೆನೇ ಇದ್ದು ಅಂಥ ವಿಘ್ನಗಳನ್ನು ಸಹ ಅವರು ತಡೆಗಟ್ತಾರೆ. ಮತ್ತು ಪಿತೃಗಳು ಅವರ ಆಶೀರ್ವಾದ ಆಗಿರ್ಬೋದು, ಇಲ್ಲ ಲಕ್ಷ್ಮೀ ಮಾತೆಯ ಆಶೀರ್ವಾದ ಆಗಿರ್ಬೋದು, ನಮ್ಮ ಮೇಲೆ ಪ್ರತಿ ಗಳಿಗೆ ಪ್ರತಿ ನಿಮಿಷ ನಮ್ಮ ಮೇಲೆ ಹೆಚ್ಚಾಗಿರುತ್ತೆ ಅಂತಲೂ ನಾವು ಹೇಳ್ಬೋದು. ಪಿತೃಗಳು ಕೆಲವೊಂದು ಸಲ ಕೋಪ ಮಾಡಿಕೊಂಡ್ರೆ ನಮಗೆ ಏನೆಲ್ಲ ಪ್ರಾಬ್ಲಮ್ ಬರುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಹಾಗಾಗಿ ನಾವು ವರ್ಷಕ್ಕೊಂದ್ಸಲ ಪಿತೃ ಪಕ್ಷ ಅಂತ ನಾವು ಏನಕ್ಕೆ ಮಾಡ್ತೀವಿ ಹೇಳಿ? ಅವ್ರಿಗೆ ಶಾಂತಿ ಮಾಡೋಕ್ಕೋಸ್ಕರ. ಮತ್ತು ಇನ್ನೊಂದೇನೆಂದರೆ ವರ್ಷಕ್ಕೊಂದ್ಸಲ ಅವ್ರಿಗೆ ಅನ್ನ ಹಾಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿ ಅನ್ನದ ಕೊರತೆನೇ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ನಾವು ಮಾಡೋದ್ರಿಂದ ಪಿತೃಗಳು ನಮಗೆ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಅಡೆತಡೆ ಆಗ್ತಾಯಿದ್ರೆ ಅದನ್ನು ತಡೆಗಟ್ತಾರೆ. ಮತ್ತು ನಮಗೆ ಅನ್ನದ ಕೊರತೆ ಬರದೇ ಇರುತ್ತೆ ನೀಗಿಸ್ತಾರೆ. ಮತ್ತು ಹಣದ ಕೊರತೆ ಬರದೇ ಇರೋ ರೀತಿ ನೋಡ್ಕೋತಾರೆ. ಮತ್ತು ಪ್ರತಿ ಗಳಿಗೆ ಪ್ರತಿ ನಿಮಿಷದಲ್ಲೂ ಸಹ ಅವ್ರುಗಳ ಆಶೀರ್ವಾದ ಮತ್ತು ಲಕ್ಷ್ಮೀ ಮಾತೆಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರೋದ್ರಿಂದನೇ ಪಿತೃಗಳ ದೋಷ ಅನ್ನೋದು ಏನಾದರೂ ಇದ್ದರೆ ಅದು ಸಂಪೂರ್ಣವಾಗಿ ನಶಿಸಿ ಹೋಗುತ್ತೆ, ನಾಶ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಇಂಥ ಕೆಲವೊಂದು ವಿಷಯಗಳ ಬಗ್ಗೆ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ನಮ್ಮ ಮನೆಯಲ್ಲಿ ಇವನ್ನೆಲ್ಲ ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ನಮ್ಮ ಮನೆನ ಬಿಟ್ಟು ಹೋಗದೇ ಇರೋ ರೀತಿ ನಾವು ನೋಡ್ಕೋಬೋದು ಅಂತ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಐದನೇದು ಬಂದು, ಫ್ರೆಂಡ್ಸ್, ಐದನೇದು ಬಂದು ಫ್ರೆಂಡ್ಸ್, ಸಾಮಾನ್ಯವಾಗಿ ಪ್ರತಿನಿತ್ಯ ಮನೆಯಲ್ಲಿ ನೈಟ್ ಆಯಿತು ಅಂತಂದರೆ ನಾವೆಲ್ಲರೂ ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ನಾವು ಮಲ್ಗಕ್ಕೆ ಹೋಗ್ತೀವಲ್ವ. ಹೌದು, ಎಲ್ಲರೂ ಹೋಗಿ ಮಲಗಿದ ಮೇಲೆ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ನಾವು ಇನ್ನೇನು ಹೋಗಿ ಮಲಗ್ತಾ ಇದ್ದೀವಿ ಅಂತ ಅಂದಾಗ ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಮಕ್ಳು ಮಾಡುವಂತಹ ಒಂದು ತಪ್ಪು ಯಾವುದು ಗೊತ್ತಾ? ನೀರನ್ನ ಇಡಲ್ಲ ಅಡುಗೆ ಮನೆಯಲ್ಲಿ ಅಲ್ವಾ ಫ್ರೆಂಡ್ಸ್? ಹೌದು, ನಮ್ಮ ಹೆಣ್ಮಕ್ಳು, ನಮ್ಮ ಗೃಹಿಣಿಯರು ಎಲ್ಲ ಕೆಲಸ ಮುಗಿಸಿ ನಾವು ಇನ್ನೇನು ಹೋಗಿ ಮಲಗ್ತಾ ಇದ್ದೀವಿ ಅಂತ ಅಂದಾಗ ಮುಖ್ಯವಾಗಿ ಮಾಡುವಂತಹ ಕೆಲಸ ಒಂದಿದೆ. ಈ ಕೆಲಸ ನೀವು ಮಾಡಿದ್ರೆ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಿಲ್ಲಿಸ್ತಾರೆ, ಸಿಹಿ ಸಂಪತ್ತು ಹೆಚ್ಚುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಇದು. ಯಾಕೆ ಅಂತಂದರೆ ನೋಡಿ, ಈಗ ರಾತ್ರಿ ನಾವು ಇನ್ನೇನು ಹೋಗಿ ಮಲಗ್ತಾ ಇದ್ದೀವಿ, ಎಲ್ಲ ಕೆಲಸ ಮುಗ್ದಿದೆ ಅಂತ ಅಂದಾಗ ನೀವು ಹೋಗುವಂತಹ ಸಮಯದಲ್ಲಿ ನೀವು ಒಂದು ಬಿಂದಿಗೆಯಲ್ಲಿ ಒಂದು ಬಿಂದಿಗೆ ತುಂಬ ನೀರನ್ನ ನೀವು ತುಂಬಿಸಿ ಇಟ್ಬಿಟ್ಟು ಅಡುಗೆ ಮನೇಲಿ ಹೋಗಬೇಕಾಗುತ್ತಂತೆ. ಅಂದರೆ ನೈಋತ್ಯ ಭಾಗದಲ್ಲಿ, ಅಂದರೆ ನಿಮ್ಮ ಗ್ಯಾಸ್ ಇರುತ್ತಲ್ವ, ಗ್ಯಾಸ್ ಸ್ಟವ್ ಇರುತ್ತಲ್ವ, ಅದ್ರ ಪಕ್ಕದಲ್ಲಿ ಒಂದು ಬಿಂದಿಗೆ ತುಂಬ ನೀರನ್ನ ತುಂಬಿಸಿ ಇಟ್ಟು ನೀವು ಹೋಗಬೇಕಾಗುತ್ತೆ. ಅದು ಯಾಕೆ ತುಂಬಿಸಿ ಇಡಬೇಕಾಗುತ್ತೆ ಅಂತಂದರೆ, ಈಗ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಎಲ್ಲ ನೀವು ಕೇಳ್ಪಟ್ಟಿದ್ದೀರಾ, ಅರ್ಧ ಬಿಂದಿಗೆ ತಂದರೆ ಏನಮ್ಮ ಇದು ಅರ್ಧ ಬಿಂದಿಗೆ ನೀರು ತಂದಿದೆಯಲ್ಲ ಅಂತ ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳಿಂದ ಬೈತಾರೆ. ಅರೆ, ಯಾರು ಹೊರಗಡೆ ಹೋಗ್ತಾ ಇದ್ದಾಗ ಒಂದು ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ತುಂಬಿದ ಬಿಂದಿಗೆನ ಇಟ್ಕೊಂಡ್ರು ಯಾರು ಹೆಣ್ಮಕ್ಳು ಮುಂದೆ ಬಂದರೆ ಆ ಕಾರ್ಯ ಆಗುತ್ತೆ, ಆ ಕೆಲಸ ಆಗುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಇದೇ ರೀತಿಯಲ್ಲಿ ಇದೇ ಟೈಪಲ್ಲಿ ನಾವು ಹೆಣ್ಣು ಮಕ್ಕಳು ಪ್ರತಿನಿತ್ಯ ನೈಟು ಮಲಗೋಕೆ ಹೋಗೋಕ್ಕೆ ಮುಂಚೆ ನಾವು, ಅಂದರೆ ಎಲ್ಲ ಕೆಲಸ ಮುಗಿಸಿ ಮಲಗೋಕೆ ಹೋಗೋಕ್ಕೆ ಮುಂಚೆ ನಾವು ಒಂದು ಬಿಂದಿಗೆ, ಅಂದರೆ ಬಿಂದಿಗೆ ನೀವು ಸ್ಟೀಲ್ದಾದ್ರು ತೊಗೊಳ್ಳಿ, ಇಲ್ಲ ಪ್ಲಾಸ್ಟಿಕ್ದಾದ್ರು ತೊಗೊಳ್ಳಿ, ಇಲ್ಲ ಒಂದು ತಾಮ್ರದಾದರೂ ತೊಗೊಳ್ಳಿ, ಯಾವ ಬಿಂದಿಗೆ ಆದರೂ ಪರವಾಗಿಲ್ಲ, ಯಾವ ಬಿಂದಿಗೆನಾದರೂ ತೊಗೊಳ್ಳಿ. ಒಂದು ಬಿಂದಿಗೆನ ತಗೊಂಡು ನೀವು ಅದು ತುಂಬ ಫುಲ್ಲು ತುಂಬ ನೀರು ತುಂಬಿ ನೀವು ಅದನ್ನ ಮುಚ್ಚಿ ಇಟ್ಟು ಹೋಗಿ ನೀವು ನಂತರ ಹೋಗಿ ನೀವು ಮಲ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾರೆ ಅಂತಲೂ ನಾವು ಹೇಳ್ಬೋದು. ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಯಲ್ಲಿ ಇರಿಸ್ಕೊಳ್ಳೋದು ಮತ್ತು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬ ತುಂಬಾ ಕಷ್ಟ ಅನ್ನೋ ವಿಷಯ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಚಂಚಲೆ, ಅವರು ಒಂದು ಜಾಗದಿಂದ ಒಂದು ಜಾಗದಲ್ಲಿ ನಿಂತ್ಕೊಳ್ಳೋರಲ್ಲ, ಒಂದು ಜಾಗದಲ್ಲಿ ಕುತ್ಕೊಳ್ಳೋರಲ್ಲ ಅಲ್ವಾ? ಅವರು ಚಂಚಲೆ ಅಂತ ಅಂದಮೇಲೆ ಈಗ ಒಂದು 2 ನಿಮಿಷ ಈ ಜಾಗದಲ್ಲಿ ಇದ್ದರೆ ಆಗಲೇ ಮತ್ತೆ ಇನ್ನೊಂದು ನಿಮಿಷ ಆ ಜಾಗದಲ್ಲಿ ಇರ್ತಾರೆ, ಮತ್ತೆ ಇನ್ನೊಂದು ನಿಮಿಷ ಆ ಜಾಗದಲ್ಲಿ ಇರ್ತಾರೆ. ಆ ರೀತಿ ಅಲ್ವಾ ತಾಯಿ? ಹೌದು. ಹಾಗಾಗಿ ಆ ಮಾತೆನ ನಮ್ಮ ಮನೆಯಲ್ಲಿ ನಾವು ಸ್ಥಿರವಾಗಿ ಇಟ್ಕೋಬೇಕು. ಆ ಮಾತೆ ನಮ್ಮ ಮನೆ ಬಿಟ್ಟು ಹೋಗದೇ ಇರೋ ರೀತಿಯಲ್ಲಿ ನಾವು ಹೆಣ್ಣು ಮಕ್ಕಳು ಕೆಲವೊಂದು ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು, ಕೆಲವು ವಿಷಯಗಳನ್ನ ನಾವು ತಿಳ್ಕೊಂಡು ಜಾಗೃತಿ ವಹಿಸಿ ನಾವು ಈ ಒಂದು 5 ಕೆಲಸಗಳನ್ನ ನಾವು ನಮ್ಮ ಹೆಣ್ಮಕ್ಳು ಅಡುಗೆ ಮನೇಲಿ ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಾರಾಯಣನ ಜೊತೆ ಬಂದು ನಮ್ಮ ಮನೇಲಿ ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಈಗ ಮಾತೆ ಮಹಾಲಕ್ಷ್ಮಿ ನಾರಾಯಣ ಜೊತೆ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅಂದಮೇಲೆ ನಮಗೆ ಹಣದ ಕೊರತೆ ಇರುತ್ತಾ? ಇಲ್ಲ ಮತ್ತೊಂದು ಯಾವ್ದಾದ್ರು ಪ್ರಾಬ್ಲಮ್ ಇರುತ್ತಾ? ಇಲ್ಲ ಇನ್ನೊಂದು ಯಾವ್ದಾದ್ರು ಪ್ರಾಬ್ಲಮ್ ಇರುತ್ತಾ? ಖಂಡಿತ ಇರಲ್ಲ ಫ್ರೆಂಡ್ಸ್. ಮಾತೆ ಮಹಾಲಕ್ಷ್ಮಿ ನಾರಾಯಣ ಜೊತೆ ನಮ್ಮ ಮನೇಲಿ ಬಂದು ನೆಲೆಸ್ತಾರೆ ಅಂತ ಅಂದಮೇಲೆ ನಮಗೆ ಯಾವ ಪ್ರಾಬ್ಲಮ್ಮು ಇಲ್ಲದೇ ಒಂದು ನೆಮ್ಮದಿಯಾದಂಥ ಒಂದು ಸುಖಕರವಾದಂತಹ ಜೀವನನ ನಾವು ಮಾಡ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಆಲ್ರೆಡಿ ಈಗ ನೀವೇ ಈಗ ಟೆಸ್ಟ್ ಮಾಡಿ, ಅಂದರೆ ಸಾರಿ ಟೆಸ್ಟ್ ಅಲ್ಲ, ನೀವೇ ತಿಳ್ಕೊಳ್ಳಿ. ಈಗ ನಮ್ಮ ಹಿಂದಿನ ಕಾಲದವರು ನಮ್ಮ ಹಿರೀಕರು ಏನು ಮಾಡ್ತಾಯಿದ್ರು ಅಂತಂದರೆ, ಇಂಥ ಕೆಲವೊಂದು ಅಂದರೆ ಮನೇಲಿರುವಂತಹ ನಮ್ಮ ಹಿರೀಕರು ಹೆಣ್ಮಕ್ಳು ಇಂತಹ ಕೆಲವೊಂದು ಟಿಪ್ಸ್ಗಳನ್ನ ಅಂದರೆ ಶಾಸ್ತ್ರ ಸಂಪ್ರದಾಯ ಬಗ್ಗೆ ಎಲ್ಲ ತಿಳ್ಕೊಂಡು ಕೆಲವೊಂದು ನೀತಿ ನಿಯಮಗಳನ್ನ ಅವರು ಅನುಸರಿಸ್ಕೊಂಡು ಬರ್ತಾ ಇದ್ದಿದ್ದಕ್ಕೇ ಅವ್ರಿಗೆ ಆದಷ್ಟು ಕಷ್ಟಗಳು ನೋವುಗಳು ಇದೆಲ್ಲ ಕಡಿಮೆನೇ ಇತ್ತು ಅಲ್ವಾ. ಆರಾಮಾಗಿ ದುಡಿತಾಯಿದ್ರು, ಆರಾಮಾಗಿ ಯಾವ ಖರ್ಚು ಇರ್ತಿರಲಿಲ್ಲ, ಒಂದು ಸ್ವಂತ ಮನೆ ಇರ್ತಿತ್ತು, ಯಾವ ಒಂದು ಪ್ರಾಬ್ಲಮ್ಮು ಇಲ್ಲದೇ ತಮ್ಮ ಸಂಸಾರನ ನೋಡಿಕೊಂಡು ಆರಾಮಾಗಿ ಒಂದು ಜೀವನನ, ಒಂದು ಸುಖಕರವಾದ ಜೀವನನ ನಮ್ಮ ಹೆಣ್ಮಕ್ಳು ನಡೆಸ್ತಾ ಇದ್ರು ಅಂತಲೇ ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಏಕೆಂತಂದರೆ ಈಗಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತಂದರೆ ಆಗಲೇ ಇನ್ನೊಂದು ಪ್ರಾಬ್ಲಮ್ ಬಂದಿರುತ್ತೆ, ಇನ್ನೊಂದು ಪ್ರಾಬ್ಲಮ್ ಆಗಲೇ ತೀರಿಸ್ಕೊಂಡ್ವಿ ಅಂದರೆ ಆಗಲೇ ಇನ್ನೊಂದು ಪ್ರಾಬ್ಲಮ್ ಬಂದಿರುತ್ತೆ. ಆ ರೀತಿ ಪರಿಸ್ಥಿತಿ ಆಗೋಗಿದೆ. ಆದರೆ ಇಂದಿನ ಕಾಲದಲ್ಲಿ ನಮ್ಮ ಹಿರೀಕರು ನಮ್ಮ ಶಾಸ್ತ್ರ ಸಂಪ್ರದಾಯದ ಬಗ್ಗೆ ಪ್ರತಿಯೊಂದು ವಿಷಯಗಳನ್ನು, ಸಣ್ಣ ಪುಟ್ಟ ವಿಷಯಗಳನ್ನ ನಾವು ನಮ್ಮ ಹೆಣ್ಣು ಮಕ್ಕಳು ತಿಳ್ಕೊಂಡು ಮಾಡಿಕೊಂಡು ಅದನ್ನೆಲ್ಲ ಅನುಸರಿಸ್ಕೊಂಡು ಬಂದಿರೋದಕ್ಕೇ ಇವತ್ತೊಂದು ದಿನ ನಮ್ಮ ಬಂದಿರೋದಕ್ಕೇ ಅವರು ಅವತ್ತೊಂದು ದಿನ ಒಂದು ಸುಖಕರವಾದಂತಹ ಜೀವನನ ಮಾಡ್ತಾಯಿದ್ರು. ಯಾವ ಕಷ್ಟನೂ ಇರ್ತಾ ಇರಲಿಲ್ಲ ಅವ್ರಿಗೆ ಅಲ್ವಾ. ಹೌದು, ಆ ಯಾವ ಕಷ್ಟನೂ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಜೀವನನ ಅವ್ರು ಮಾಡ್ತಾಯಿದ್ರು ಅಲ್ವಾ. ಅವ್ರ ಥರ ನಾವು ಯಾಕೆ ಮಾಡೋಕ್ಕಾಗಲ್ಲ ಅಲ್ವಾ. ನಾವು ಸಹ ಅವ್ರ ಥರನೇ ಇಂಥ ಕೆಲವೊಂದು ವಿಷಯಗಳನ್ನ ನಾವು ಅಂದರೆ ನಮ್ಮ ಹೆಣ್ಣುಮಕ್ಕಳು ನಮ್ಮ ಅಡುಗೆ ಮನೆಯಲ್ಲಿ ಈ 5 ಕೆಲಸಗಳನ್ನ ಮಾಡಿಕೊಂಡು ನಾವು ಬರೋದ್ರಿಂದ ನಮ್ಮ ಫ್ಯಾಮಿಲಿಗಾಗಿರ್ಬೋದು ನಮಗಾಗಿರ್ಬೋದು ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದಲ್ವ. ಹೌದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಕೆಲವರು ಶಾಸ್ತ್ರ ಸಂಪ್ರದಾಯಗಳನ್ನ ಕೆಲವರು ನಂಬ್ತಾರೆ, ಇನ್ನು ಕೆಲವರು ನಂಬಲ್ಲ. ಆದರೆ ನಮಗೆ ದೇವರು ಇದ್ದಾರೆ ಅಂತ ಎಷ್ಟು ನಾವು ನಂಬ್ತೀವೋ ಅದೇ ರೀತಿ ದೆವ್ವನೂ ಇದೆ ಅಂತ ನಾವು ನಂಬಲೇಬೇಕು ಅಲ್ವಾ. ಅದೇ ರೀತಿ ದೇವ್ರಿಗೆ ನಾವು ಯಾವತ್ತೂ ನಾವು ಪೂಜೆ ಪುರಸ್ಕಾರಗಳನ್ನ ನಾವು ಮಾಡಿ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡ್ಕೋತೀವೋ, ಯಾವ ರೀತಿ ನಾವು ಒಲಿಸ್ಕೋತೀವೋ ಹಾಗೆಯೇ ಪ್ರತಿಯೊಂದು ವಿಷಯಗಳ ಬಗ್ಗೆ ನಾವು ಈ ರೀತಿ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ನಾವು ನಂಬಿಕೆ ಇಟ್ಟು ನಾವು ಈ ಒಂದು 5 ಕೆಲಸಗಳನ್ನ ಅಂದರೆ ಈ 5 ಕೆಲಸಗಳನ್ನ ನಮ್ಮ ಅಡುಗೆ ಮನೆಯಲ್ಲಿ ನಾವು ಹೆಣ್ಮಕ್ಳು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಪ್ರಸನ್ನಳಾಗಿ ನಾರಾಯಣನ ಜೊತೆ ಬಂದು ನಮ್ಮ ಮನೆಗೆ ನೆಲೆಸ್ತಾರೆ ಅಂತ ಅಂದಮೇಲೆ ನಾವು ಇದನ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ ಫ್ರೆಂಡ್ಸ್? ಹೌದು, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ಯಾಕೆ ಅಂತಂದರೆ ಇದನ್ನು ನನಗೆ ಒಬ್ಬರು ಸ್ವಾಮೀಜಿ ಹೇಳ್ಕೊಟ್ಟಿದ್ದಂತಹ ಒಂದು ಟಿಪ್ಸು. ಆಲ್ರೆಡಿ ಎಷ್ಟೊಂದು ಜನ ಹೆಣ್ಮಕ್ಳು ಇದನ್ನ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದಾರೆ. ಹಾಗಾಗಿ ನಾನು ಸಹ ಇದನ್ನ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಳ್ಳೋಣ ಅಂತ ಹೇಳಿ ನಾನು ಸಹ ಇವತ್ತಿನಿಂದ ಅಂದರೆ ಪ್ರತಿನಿತ್ಯ ನೀವು ಇದನ್ನು ಮಾಡ್ಬೋದು. ಪ್ರತಿನಿತ್ಯ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದಲ್ವ? ಹೌದು ಫ್ರೆಂಡ್ಸ್, ನಾನು ಇವತ್ತಿನಿಂದ ಇನ್ಮೇಲೆ ಮಾಡ್ತೀನಿ. ನೀವು ಸಹ ಇದನ್ನೆಲ್ಲ ಮಾಡಿ, ನೀವು ಸಹ ನಿಮ್ಮ ಲೈಫಲ್ಲಿ ಇದನ್ನ ಅಳವಡಿಸ್ಕೊಳ್ಳಿ. ನಿಮಗೂ ಸಹ ಎಲ್ಲದರಲ್ಲೂ ಒಳ್ಳೆಯದಾಗಲಿ. ನಿಮಗೆ ಯಾವ ವಿಷಯದಲ್ಲೂ, ಯಾವ ಒಂದು ಕಾರ್ಯದಲ್ಲೂ, ಯಾವ ಒಂದು ಇದರಲ್ಲೂ ಸಹ ನಿಮಗೆ ಯಾವ ವಿಘ್ನಗಳನ್ನು ಬರ್ದೇನೆ ನಿಮ್ಗೆ ಯಾವುದೇ ಕೆಲಸ ಕೈ ಹಾಕಿದ್ರೂ ನಿಮಗೆ ಯಶಸ್ಸು, ಏಳಿಗೆ ಎಲ್ಲದರಲ್ಲೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸ್ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಕೊನೆ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ನಮ್ಮ ಒಂದು ಈ ಬ್ಲಾಗ್ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.